Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ನಿಮಗೆಲ್ಲರಿಗೆ ಸಹ ತುಂಬಾ ಈಸಿಯಾಗಿ ಗೋಬಿ ಮಂಚೂರಿಯನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇದು ಪಕ್ಕಾ ಸ್ಟ್ರೀಟ್ ಫುಡ್ ಥರನೇ ಬರ್ತದೆ. ಅಂದರೆ ನೀವು ರಸ್ತೆ ಬದಿಯಲ್ಲೆಲ್ಲ ಹೋಗುವಾಗ ಯಾವ ರೀತಿ ಗೋಬಿ ಮಂಚೂರಿ ಅವರು ಮಾಡುವಾಗೆಲ್ಲ ನಿಮಗೆ ಘಮ ಬರ್ತದೆ ನೋಡಿ, ಅದೇ ಥರ ಘಮ ಹಾಗೆ ಹಾಗೆಯೇ ಸಖತ್ ಟೇಸ್ಟಿಯಾಗಿ ಬರ್ತದೆ. ಹಾಗಾದರೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಗೋಬಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ, ಅಂದರೆ ನೀರಿನಲ್ಲಿ ಒಮ್ಮೆ ತೊಳ್ಕೊಂಡು ಇಟ್ಟಿದ್ದೇನೆ. ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿದ್ದೇನೆ. ನೀವು ಸ್ವಲ್ಪ ದೊಡ್ಡ ಪೀಸಾಗಿ ಕೂಡ ಕಟ್ ಮಾಡಬಹುದು, ಆದರೆ ತುಂಬ ದೊಡ್ಡ ಪೀಸ್ ಮಾಡಿದರೆ ಇದು ಬೇಯಲಿಕ್ಕೆ ಮತ್ತು ಫ್ರೈ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ. ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ, ಸಿಪ್ಪೆ ತೆಗೆದು. ಎರಡು ಇಂಚಾಗುವಷ್ಟು ಶುಂಠಿಯನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಕಾಯಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿದ್ದೇನೆ. ಮತ್ತು ಸ್ಪ್ರಿಂಗ್ ಆನಿಯನ್ ತಗೊಂಡಿದ್ದೇನೆ, ಅದರ ಆನಿಯನ್ ಕೂಡ ಬೇರೆಯೇ ಕಟ್ ಮಾಡಿದ್ದೇನೆ, ಅದರ ಎಲೆಗಳನ್ನು ಕೂಡ ಬೇರೆಯೇ ಕಟ್ ಮಾಡಿದ್ದೇನೆ. ಹಾಗೆಯೇ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ, ಒಂದು ಕ್ಯಾಪ್ಸಿಕಮ್ಮನ್ನು ಕೂಡ ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೊಂದು ಎರಡು ಗ್ಲಾಸ್ನಷ್ಟು ನೀರು ಹಾಕಿಬಿಟ್ಟು, ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ. ಇದು ನಮಗೆ ಗೋಬಿ ಬೇಯಲಿಕ್ಕೆ ಮೇಯ್ನ್ ರೀಸನ್ ಇದೇನೆಂದರೆ, ನಮಗೆ ಗೋಬಿಯಲ್ಲಿರುವ ಹುಳ ಮತ್ತು ಕೀಟನಾಶಕ ಸಿಂಪಡಿಸಿರ್ತಾರಲ್ಲ, ಅದೆಲ್ಲ ಹೋಗಬೇಕನ್ನೋ ಕಾರಣಕ್ಕೆ ನಾವು ಗೋಬಿಯನ್ನು ಬೇಯಿಸ್ತಾ ಇರೋದು. ಒಮ್ಮೆ ನೀರು ಚೆನ್ನಾಗಿ ಕುದಿ ಬಂದ ನಂತರ ಇದು ನಾವು ಕಟ್ ಮಾಡಿಟ್ಟಿದ್ದೇವಲ್ಲ ಗೋಬಿಯನ್ನು, ಒಮ್ಮೆ ತೊಳೆದಿಟ್ಟಿದ್ದೇವಲ್ಲ, ಅದನ್ನು ಇದಕ್ಕೆ ಹಾಕಿ ಒಮ್ಮೆ ಚೆನ್ನಾಗಿ ಕುದಿ ಬರಬೇಕು. ಇದು ಮೇಯ್ನ್ ಇಂಟೆನ್ಷನ್ ಇದರದ್ದು ಹುಳಗಳು ಹೋಗಬೇಕು ಅಂತ, ಮತ್ತು ಇದು ನೀರಿನಲ್ಲಿ ಚೆನ್ನಾಗಿ ಬೇಯಬೇಕು ಅಂತ ಏನಲ್ಲ, ಇದು ಸ್ವಲ್ಪ ಬೆಂದರೆ ಸಾಕು. ಅಂದರೆ ಒಮ್ಮೆ ಹಾಕಿದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಅದರ ಒಳಗಡೆನೆ ಚೆನ್ನಾಗಿ ಒಮ್ಮೆ ಕುದಿ ಬರ್ತದೆ ನೋಡಿ. ಇಷ್ಟು ಕುದಿ ಬಂದರೆ ಸಾಕು. ಒಮ್ಮೆ ಚೆನ್ನಾಗಿ ಸೌಟಿನಲ್ಲಿ ತಿರುಗಿಸಿ ನಂತರ ಇದು ನೀರೆಲ್ಲ ನಾವು ಬಸಿದು ಬಿಡಬೇಕು. ಅಂದರೆ ನೀರು ಸ್ವಲ್ಪನೂ ಇರದ ಹಾಗೆ ಅದರ ನೀರೆಲ್ಲ ಶೋಧಿಸ್ಕೊಳ್ಬೇಕು. ನಂತರ ನಾನೊಂದು ಪ್ಯಾನ್ ತಗೊಳ್ ಒಂದು ಪಾತ್ರೆ ತಗೊಳ್ತೇನೆ. ಅಂದರೆ ಮಸಾಲ ರೆಡಿ ಮಾಡಬೇಕು ನಮಗೆ ಗೋಬಿ ಫ್ರೈ ಮಾಡಲಿಕ್ಕೆ. ನಾನಿಲ್ಲಿ ಮೊದಲೇ ಒಂದೆರಡು ಸ್ಪೂನ್ ಆಗುವಷ್ಟು ಮೈದಾ, ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್, ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ರೆಡಿ ಮಾಡಿಟ್ಟಿದ್ದೆ. ಆ ಪೌಡರ್ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ನೀರನ್ನು ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಹಾಕಬೇಕಾಗ್ತದೆ. ಒಂದು ಎಪ್ಪತ್ತೈದು ಮಿಲಿ ನೀರು ಬೇಕಾಗ್ತದೆ, ಆದರೆ ನೋಡಿಕೊಂಡು ಹಾಕಿ ನೀವು. ತುಂಬ ನೀರು ಕೂಡ ಹಾಕಬಾರ್ದು, ತುಂಬ ಗಟ್ಟಿಯಾದರೂ ಆದರೆ ಆ ಕೋಟಿಂಗ್ಗೆ, ಗೋಬಿಯಲ್ಲಿ ಕೋಟಿಂಗ್ಗೆ ತುಂಬ ಜಾಸ್ತಿಯಾಗಿ ಕಾಣ್ತದೆ, ಟೇಸ್ಟ್ ಬರಲ್ಲ. ಮತ್ತು ಇದು ಏನು ಗಂಟೇನಿಲ್ಲದ ಹಾಗೆ ಮಿಕ್ಸ್ ಮಾಡಿಕೊಳ್ಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಬೇಯಿಸಿಟ್ಟಿದ್ದೇವಲ್ಲ ಗೋಬಿಯನ್ನು, ಅದನ್ನು ಹಾಕಬೇಕು. ಆಲ್ರೆಡಿ ನಾವು ಟರ್ಮರಿಕ್ ಇದಕ್ಕೆ ಹಾಕಿರೋದ್ರಿಂದ ಎಕ್ಸ್ಟ್ರಾ ಟರ್ಮರಿಕ್ ಹಾಕಬೇಕು ಅಂತ ಏನು ಇಲ್ಲ.
ಸೊ ಒಮ್ಮೆ ಗೋಬಿ ಹಾಕಿದ ನಂತರ ಚೆನ್ನಾಗಿ ಇದು ಆ ಮಸಾಲ ಎಲ್ಲ ಕವರ್ ಆಗುವ ತನಕ ಮಿಕ್ಸ್ ಮಾಡಬೇಕು. ಅಂದರೆ ಇದು ಪರ್ಫೆಕ್ಟಾಗಿ ಬರ್ತದೆ ನೋಡಿ, ಈ ಹದ ಇದ್ದರೆ ನೋಡಿ, ಈ ತಿಕ್ನೆಸ್ ಇದ್ದರೆ ನೋಡಿ ಪರ್ಫೆಕ್ಟಾಗಿ ಬರ್ತದೆ. ತುಂಬ ತೆಳು ಕೂಡ ಆಗೋದಿಲ್ಲ. ತುಂಬ ತೆಳು ಆದರೆ ಏನಾಗ್ತದೆ ಅಂದರೆ ಗೋಬಿ ಟೇಸ್ಟಾಗಿ ಬರುವುದಿಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ. ಅದಕ್ಕೋಸ್ಕರ ಇದು ಕರೆಕ್ಟ್ ಮೆಷರ್ಮೆಂಟ್, ಇದೇ ಮೆಷರ್ಮೆಂಟಲ್ಲಿ ಮಾಡಿ ಕರೆಕ್ಟ್ ಆಗ್ತದೆ ನೋಡಿ. ಈ ಗೋಬಿ ಎಲ್ಲ ಚೆನ್ನಾಗಿ ಮಸಾಲೆಯನ್ನು ಹೇಗೆ ಅಂಟಿಕೊಂಡಿದೆ ನೋಡಿ, ಇಷ್ಟಾದರೆ ಸಾಕಾಗ್ತದೆ. ಈ ಮಸಾಲ ರೆಡಿ ಮಾಡುವಾಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಎಣ್ಣೆ ಈಗ ಚೆನ್ನಾಗಿ ಕಾಯ್ದಿದೆ. ಒಂದು ನೆನಪಿಟ್ಕೊಳ್ಳಿ, ನಾವು ಯಾವಾಗಲೂ ಗೋಬಿಯನ್ನು ಫ್ರೈ ಮಾಡುವಾಗ ಒಂದು ಮೊದಲನೇ ಟಿಪ್ಸ್, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನಂತರ ನಾವು ಯಾವಾಗಲೂ ಮೀಡಿಯಮ್ ಮತ್ತು ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಏನಾದರೂ ಫ್ರೈ ಮಾಡಿದರೆ ಗೋಬಿ ಎಲ್ಲ ಎಣ್ಣೆಯನ್ನು ಹೀರಿಕೊಂಡು ಚೆನ್ನಾಗಿ ಬರುವುದಿಲ್ಲ. ಹಾಗಾಗಿ ಮೀಡಿಯಮ್ ಮತ್ತು ಹೈ ಫ್ಲೇಮಲ್ಲಿ ಗೋಬಿಯನ್ನು ಫ್ರೈ ಮಾಡಬೇಕು. ಸೊ ಹಾಕಿಬಿಟ್ಟು ಸ್ವಲ್ಪ ಹೊತ್ತಿನ ನಂತರ ನೀವು ಸೌಟ್ ಹಾಕಿ, ಇಲ್ಲದ್ರೆ ಸೌಟ್ಗೆಲ್ಲ ಕಚ್ಕೊಳ್ತದೆ, ಅದರ ಕೋಟಿಂಗ್ ಎಲ್ಲ ಹೋಗ್ತದೆ. ಅದಕ್ಕೋಸ್ಕರ ಹಾಗೆಯೇ ಏನಾದರೂ ಅಂಟ್ ಅಂಟಂಟಾಗಿದ್ದರೆ ಜಸ್ಟ್ ಸೌಟಿನ ಸಹಾಯದಿಂದ ಬಿಡಿಸಿ. ಬಟ್ ನಾನು ಮಾಡಿದ ಏನು ಕರೆಕ್ಟಾಗಿ ಬಂದಿತ್ತು ನೋಡಿ, ಯಾವ ಥರ ಬಿಡಿ ಬಿಡಿ ಬಂದಿದೆ ಅಂತ. ಆದರೆ ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಗೊತ್ತಾಗ್ತದೆ ಫ್ರೈ ಆಗುವಾಗನೇ, ನೀವು ಸೌಟ್ ಹಾಕುವಾಗನೇ ಸೌಂಡ್ ಬರ್ತದೆ, ಕ್ರಿಸ್ಪಿಯಾಗಿರುವ ಸೌಂಡ್ ಬರ್ತದೆ. ಸೊ ಅಷ್ಟು ತನಕ ಫ್ರೈ ಆಗಬೇಕು. ಮತ್ತೊಂದು ಟಿಪ್ಸ್ ಏನಂದರೆ, ಯಾವಾಗಲೂ ಗೋಬಿ ಮಂಚೂರಿ ತಿನ್ನುವಾಗ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ನೀವು ಎರಡು ಸಲ ಫ್ರೈ ಮಾಡಬೇಕು. ಒಮ್ಮೆ ಈ ರೀತಿ ಫ್ರೈ ಮಾಡಿ ತೆಗೆದು ಬಿಡ್ತೀರಲ್ಲ, ಹಾಗೆಯೇ ಎಲ್ಲವನ್ನು ಫ್ರೈ ಮಾಡಿ ತೆಗೆದ ನಂತರ ಇನ್ನೊಮ್ಮೆ ನೀವು ಎರಡನೇ ಸಲ ನೀವು ಫ್ರೈ ಮಾಡಬೇಕು. ಆಗ ಮಾತ್ರ ಗೋಬಿ ಮಂಚೂರಿ ಫ್ರೈ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದು. ನೋಡಿ, ನಾನದು ಒಂದು ಸಲ ಎಲ್ಲ ಫ್ರೈ ಮಾಡಿ ತೆಗೆದಾಯಿತು. ಸೊ ಎಗೇನ್ ಈಗ ಸೆಕೆಂಡ್ ಟೈಮ್ ಈಗ ಫ್ರೈ ಮಾಡಲಿಕ್ಕೆ ಎಣ್ಣೆಯಲ್ಲಿ ಹಾಕಿದ್ದೇನೆ. ಸೆಕೆಂಡ್ ಟೈಮ್ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಜಸ್ಟ್ ಒಂದು ಸ್ವಲ್ಪ ಅಂದರೆ ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡಿದರೆ ಸಾಕಾಗ್ತದೆ. ಸೊ ಇಷ್ಟಾದ ನಂತರ ನಾನು ಮೊದಲಿಗೆ ನಾನು ಸಾಸ್ ರೆಡಿ ಮಾಡ್ಕೊಳ್ತೇನೆ. ಅದಕ್ಕೋಸ್ಕರ ಒಂದು ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೇನೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ, ಒಂದು ಒಂದು ಸ್ಪೂನ್ನಷ್ಟು ಸೋಯಾ ಸಾಸ್ ಹಾಕಿದ್ದೇನೆ. ನಾನು ಡಾರ್ಕ್ ಸೋಯಾ ಸಾಸ್ ತಗೊಂಡಿದ್ದೇನೆ. ಹಾಗೆಯೇ ರೆಡ್ ಚಿಲ್ಲಿ ಪೇಸ್ಟ್ ಬಂದುಬಿಟ್ಟು ಒಂದು ಒಂದರಿಂದ ಎರಡು ಸ್ಪೂನ್ನಷ್ಟು ಹಾಕಬೇಕು, ಖಾರ ಬೇಕಾಗ್ತದೆ ಅದಕ್ಕೋಸ್ಕರ. ಹಾಗೆಯೇ ಟೊಮೆಟೊ ಸಾಸ್ ಒಂದು ಎರಡು ಸ್ಪೂನ್ನಷ್ಟು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಯಾಕಂದರೆ ಸಾಸ್ ಆಮೇಲೆ ರೆಡಿ ಮಾಡಲಿಕ್ಕೆ ಹೋದರೆ ಅದು ಕರೆಕ್ಟಾಗಿ ಬರುವುದಿಲ್ಲ. ಫಸ್ಟೇ ಇದೆಲ್ಲ ರೆಡಿ ಮಾಡಿಕೊಂಡು ಇಟ್ಟರೆ ನಮಗೆ ಬೇಗ ಬೇಗ ಮಾಡಲಿಕ್ಕೆ ಆಗ್ತದೆ. ಯಾಕಂದರೆ ಗೋಬಿ ಮಂಚೂರಿ ಯಾವಾಗಲೂ ಹೈ ಫ್ಲೇಮ್ನಲ್ಲಿ ಮಾಡಬೇಕು, ಆಗಲೇ ಗೋಬಿ ಮಂಚೂರಿಯ ಆ ಟೇಸ್ಟ್ ಬರೋದು. ನೋಡಿ, ಇದೇನು ಗಂಟೇನು ಇಲ್ಲದ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಏನಾದ್ರು ಗಂಟು ಸಿಕ್ಕಿದರೆ ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿ, ಆಗ ಕರೆಕ್ಟ್ ಆಗ್ತದೆ. ನೆಕ್ಸ್ಟ್ ಮಂಚೂರಿಯನ್ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡುವ. ನಾನೊಂದು ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೊಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತಾ ಇದ್ದೇನೆ. ನಾನು ಗೋಬಿಯನ್ನು ಫ್ರೈ ಮಾಡಿದ ಆಯಿಲನ್ನೇ ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ, ಆಗ ಅದರದ್ದೇ ಘಮ ಬರ್ತದೆ ನಮಗೆ. ಸೊ ಅದಾದ ನಂತರ ಸಣ್ಣಕ್ಕೆ ಪೀಸ್ ಮಾಡಿದ ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ ಮತ್ತು ಮೆಣಸಿನ್ಕಾಯಿ ನಾನು ಸ್ವಲ್ಪ ಉದ್ದಕ್ಕೆ ಪೀಸ್ ಮಾಡಿದ್ದೇನೆ, ಯಾಕಂದರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕೋದು ಬೇಡ ಅಂತ, ತುಂಬ ಖಾರ ಆಗೋದು ಬೇಡ ಅಂತ. ಹಾಗೆಯೇ ಸ್ಪ್ರಿಂಗ್ ಆನಿಯನಲ್ಲಿ ಅಂದರೆ ಅದರ ಎಲೆಗಳನ್ನು ತೆಗೆದ ನಂತರ ಅದರ ಆನಿಯನ್ ಇರ್ತದಲ್ಲ, ಅದನ್ನು ಕೂಡ ಹಾಕಿದ್ದೇನೆ ನಾನು. ಅದ ನಂತರ ನಾನು ಮಾಮೂಲಿ ಆನಿಯನ್ ಕೂಡ ಚಿಕ್ಕದಾಗಿ ಪೀಸ್ ಮಾಡಿದ್ದೇನೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ತಾ ಇದ್ದೇನೆ. ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಇನ್ನೊಂದು ಟಿಪ್ಸ್ ಏನಂದರೆ, ಗೋಬಿ ಮಂಚೂರಿ ಮಾಡುವಾಗ ಯಾವಾಗಲೂ ಮೀಡಿಯಮ್ನಿಂದ ಹೈ ಫ್ಲೇಮಲ್ಲಿ ಇರಬೇಕು, ಇಲ್ಲರೆ ಮಂಚೂರಿಯನ್ ಸ್ಟ್ರೀಟ್ ಫುಡ್ಡಲ್ಲಿ ಅಂದರೆ ಸ್ಟ್ರೀಟ್ ಸೈಡಲ್ಲಿ ಯಾವ ಥರ ಆಗ್ತದೆ ಆ ಥರ ಬರೋದಿಲ್ಲ. ನಂತರ ನಾನು ಸಣ್ಣಕ್ಕೆ ಪೀಸ್ ಮಾಡಿದ ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೇನೆ. ಇದು ಆಪ್ಷನಲ್, ಬೇಕಾದರೆ ಮಾತ್ರ ಹಾಕ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಈಗ ನಾನು ಸಾಸ್ ರೆಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ, ಸೊ ಅದನ್ನೊಮ್ಮೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಸಾಸ್ ಏನುಂಟು ನೋಡಿ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕು, ಇಲ್ಲರೆ ತುಂಬ ತಿಕ್ಕಾಗ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿರ್ತೇನೆ, ಯಾಕಂದರೆ ನಮಗೆ ಗೋಬಿ ಮಂಚೂರಿ ಸ್ವಲ್ಪ ಡ್ರೈ ಥರ ಬೇಕಾಗಿರ್ತದೆ. ನಿಮಗೇನಾದ್ರು ಸ್ವಲ್ಪ ಗ್ರೇವಿ ಗ್ರೇವಿ ಥರ ಬೇಕಿದ್ದರೆ ಈ ಟೈಮಲ್ಲೇ ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿಯಾಗಿ ಆ್ಯಡ್ ಮಾಡಿಕೊಡಿ, ಆಗ ಸ್ವಲ್ಪ ಗ್ರೇವಿ ಟೈಪಲ್ಲಿ ಬರ್ತದೆ ನೋಡಿ. ಈಗ ಸಾಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಒಮ್ಮೆ ಇದು ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ, ಸೈಡಲ್ಲಿ ನೋಡುವಾಗ ಗೊತ್ತಾಗ್ತದಲ್ಲ, ಇಷ್ಟಾದರೆ ಸಾಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈ ಟೈಮಲ್ಲಿ ನಾನೊಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿರ್ತೇನೆ. ಇದು ತುಂಬ ಖಾರ ಉಂಟು, ಅದಕ್ಕೆ ಅರ್ಧ ಸ್ಪೂನ್ ಹಾಕಿದ್ದೇನೆ. ನೀವೇನಾದ್ರು ಸ್ವಲ್ಪ ಖಾರ ಜಾಸ್ತಿ ಇಷ್ಟಪಡೋದಾದರೆ ಒಂದು ಮುಕ್ಕಾಲು ಸ್ಪೂನ್ ಸಹ ಹಾಕ್ಬೋದು, ಅಥವಾ ಖಾರ ಏನಾದ್ರು ಇಲ್ಲದಿದ್ದರೆ ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಕೂಡ ಹಾಕ್ಬೋದು. ಹಾಗೆಯೇ ಬೇಕಾದ್ರೆ ಪೆಪ್ಪರ್ ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು, ಒಂದು ಕಾಲು ಸ್ಪೂನ್ ಆಗುವಷ್ಟು. ನಾನಿಲ್ಲಿ ಪೆಪ್ಪರ್ ಆ್ಯಡ್ ಮಾಡಿಲ್ಲ. ಸೊ ಈಗೊಮ್ಮೆ ಚೆನ್ನಾಗಿ ಕೂಡಿಕೊಂಡ ನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ ಗೋಬಿಯನ್ನು, ಸೊ ಅದನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನಿಲ್ಲಿ ಫುಡ್ ಕಲರ್ ಏನು ಹಾಕಲಿಲ್ಲ, ನಿಮಗೆ ಬೇಕಾದ್ರೆ ಹಾಕ್ಬೋದು, ಬಟ್ ಸ್ಕಿಪ್ ಮಾಡೋದೇ ಒಳ್ಳೆಯದು ಅಂತ ನಾನು ಹೇಳ್ತೇನೆ. ಸೊ ಈಗ ನೋಡಿ ಚೆನ್ನಾಗಿ ಆಗಿದೆ ಇದು. ಸ್ಪ್ರಿಂಗ್ ಆನಿಯನ್ ಫೈನಲ್ ಆಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪರ್ಫೆಕ್ಟಾಗಿ ಬರ್ತದೆ. ಇದರ ಘಮ ನೋಡುವಾಗನೇ ಉಂಟಲ್ಲ, ಈಗಲೇ ಮಾಡುವಂತ ಅನಿಸ್ತದೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬಾ ಸೂಪರ್ ಆಗಿತ್ತು. ಇದನ್ನು ನೀವು ಮನೆಯಲ್ಲಿ ಮಾಡಿಕೊಟ್ರೆ ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಇದು ಇಷ್ಟ ಆಗ್ತದೆ. ಸೊ ಹೊರಗಡೆ ತಿನ್ನಲಿಕ್ಕೇ ಬಯಸೋದಿಲ್ಲ, ನೀವೇ ಮನೆಯಲ್ಲಿ ಪ್ರಿಪೇರ್ ಮಾಡೋದಾದರೆ ಮನೆಯಲ್ಲೇ ಮಾಡುವ ಅಂತ ಹೇಳ್ತಾರೆ. ಸೊ ನೋಡಿ, ನೋಡುವಾಗನೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇವತ್ತಿನ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋಸ್ಗಳನ್ನು ಹೆಚ್ಚು ಹೆಚ್ಚು ನೋಡಿ ನೋಡಿ ನಿಮಗೆ ಲೈಕ್ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you so much. ಹೀಗೇ ಸಪೋರ್ಟ್ ಮಾಡಿ.